ತಿಂಗಳುಗಳ ಹಿಂದೆ ಫೈರ್ ಕಮಿಟಿ ಅಂತ ಹೇಳಿ ರಚನೆ ಆಗುತ್ತೆ. ಸುದೀಪ್ ಸರ್ ಕೂಡ ಸೈನ್ ಹಾಕಿರ್ತಾರೆ. ಸರ್, ಇದ್ರ ಬಗ್ಗೆ ಏನಾದರೂ ಚರ್ಚೆ ಮಾಡಿದಾರಾ ಅಥವಾ ಸುದೀಪ್ ಸರ್ ನಿಮ್ಮ ಹತ್ರ ಏನಾದರೂ ಹೇಳಿದಾರಾ ಈ ರೀತಿಯಾದಂತಹ ಒಂದು ಏನೋ ಸೈನಿಂಗ್ ಆಯಿತು, ಜೊತೆಗೆ ಎಲ್ಲ ನಟಿಯರು ಅದರಲ್ಲಿ ಏನಾಯ್ತಪ್ಪ ಅಂತಂದ್ರೆ ಯಾರು ಕೂಡ ಫೋನ್ ಎತ್ತೋದಿಲ್ಲ, ಸ್ವಿಚ್ ಆಫ್ ಮಾಡ್ತಾರೆ, ಮಾತಾಡೋದಿಲ್ಲ ಅದ್ರ ಬಗ್ಗೆ, ಬಟ್ ಸೈನ್ ಹಾಕಿದ್ದಾರೆ, ಯಾರು ಕೂಡ ರಿಯಾಕ್ಟ್ ಮಾಡಲ್ಲ ಅಂತ ಹೇಳಿ ಹೇಳ್ತಾರೆ. ಏನು ಹೇಳ್ತೀರಿ ಇದ್ರ ಬಗ್ಗೆ?
ನನಗೆ ಬಾಕಿ ಅವ್ರದ್ದು ಗೊತ್ತಿಲ್ಲ. ಬಾದ್ಶಾ ಕಿಚ್ಚ ಸುದೀಪ್ ಅವರು ಫೈರ್ ಸಮಿತಿಗೆ ಸಹಿ ಹಾಕಿಲ್ಲ. ಅವರಿಗೆ ಏನು ಈ ಚೇತನ್ ಅನ್ನುವ ನಾಯಕ ನಟ ಏನಿದ್ದಾರೆ, ಹಿಂದೆ ಆ್ಯಕ್ಟ್ ಮಾಡ್ತಾ ಇದ್ರಲ್ಲ ಕನ್ನಡ ಚಿತ್ರರಂಗದಲ್ಲಿ, ಅವರ ವಿಧಾನ, ಅವರ ಕ್ರಮ ಕೆಲವು ವಿಚಾರದಲ್ಲಿ ಅವರಿಗೆ ಸರಿ ಹೋಗಲ್ಲ. ಕೆಲವು ವಿಚಾರದಲ್ಲಿ ಅವರ ಹೋರಾಟದ ರೀತಿ, ಆದರೆ ಅವ್ರ ಬಗ್ಗೆ ಅಗೌರವ ಅಂತ ಅಲ್ಲ, ಇದು ನನಗೂ ಸರಿ ಹೋಗಲ್ಲ ಕೆಲವು ವಿಚಾರಗಳು. ಕಿಚ್ಚ ಅವ್ರಿಗೆ ಏನಾಗಿದೆ ಅಂದರೆ, ಯಾರೋ ಒಬ್ಬರು ಹೀರೋಯಿನ್ನು ಫೋನ್ ಮಾಡಿ ಈ ಥರದ್ದು ಚಿತ್ರರಂಗದ ಕಡೆಯಿಂದ ನಾವು ಮುಖ್ಯಮಂತ್ರಿಗಳಿಗೆ ಹೋಗ್ತಾ ಇದ್ದೀವಿ ಅಂದಾಗ, ಒಂದಷ್ಟು ಜನರ ಹೆಸರುಗಳೆಲ್ಲ ಹಾಕ್ತಾಯಿದ್ದೀವಿ ಅಂದಾಗ ಇವರ ಹೆಸರನ್ನು ನೂರ ಮೂವತ್ತೊಂದನೇದೋ ಏನೋ ಹೆಸರು ಹಾಕಿರ್ತಾರೆ. ಅದು ಆಲ್ಫಾಬೆಟಿಕಲ್ ಹಾಕಿರ್ತಾರೆ, ಪಿ ಕ್ಯೂ ಆರ್ ಎಸ್ ಥರ ಏನೋ ಹಾಕಿರ್ತಾರೆ. ಇವ್ರ ಹೆಸರು ಹಾಕಿದ್ದಾರೆ ಬಿಟ್ಟರೆ ಇವ್ರಿಗೂ ಅದಕ್ಕೂ ಸಂಬಂಧ ಇಲ್ಲ, ಇವರು ಸಹಿ ಹಾಕಿಲ್ಲ. ಒಬ್ಬರು ಅವ್ರ ಜೊತೆ ನಟಿಸಿದಂಥ ಒಬ್ಬ ಸೀನಿಯರ್ ನಟಿ ಹೇಳಿದ ಕಾರಣಕ್ಕೆ ಹಾಂ ನಾನು ಸ ನಿಜವಾಗ್ಲೂ ಸೀರಿಯಸ್ ಆದಂಥ ವಿಚಾರ ಆಗಿದ್ದರೆ ಅವರ ಹೇಳಿಕೆ ಏನು ಅಂದರೆ, ಕಿಚ್ಚ ಸುದೀಪ ಅವರ ಹೇಳಿಕೆ, ನಮ್ಮ ಅಣ್ಣನ ಅಭಿಪ್ರಾಯ ಏನು ಅಂದರೆ, ಇಲ್ಲಿ ಚಿತ್ರರಂಗದಲ್ಲಿ ಅಧಿಕೃತವಾಗಿ ಯಾ ಈ ಥರದ್ದು ಬೇಕಾದಷ್ಟು ಸಮಿತಿಗಳಿದೆ, ನಾನು ಅವರು ಕರೆದರೆ ಖಂಡಿತ ಹೋಗ್ತೀನಿ. ಚಿತ್ರರಂಗದಲ್ಲಿ ಯಾವುದೇ ಹೆಣ್ಣು ಮಕ್ಕಳಿಗೆ ದೌರ್ಜನ್ಯ ಆದರೆ ಅದರ ವಿರುದ್ಧ ಹೋರಾಡೋದಕ್ಕೆ ನಾನು ಸದಾ ಸಿದ್ಧನಿದ್ದೀನಿ. ಆಗಬಾರ್ದು ಕೂಡ. ನಮ್ಮ ಮನೆಯಲ್ಲೂ ಒಬ್ಬಳು ಮಗಳಿದ್ದಾಳೆ, ಇದು ಆಗಬಾರ್ದು. ಹಾಗಂತ ಎಲ್ಲ ಹೆಣ್ಣು ಮಕ್ಕಳು ದೌರ್ಜನ್ಯನೇ ಆಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಆ ಥರದ ಸಂದರ್ಭ ಒದಗಿ ಬರಬಾರ್ದು ಅನ್ನೋದು ನಮ್ಮ ಆಶಯ, ನಂದಾಗಲಿ ಅವ್ರದ್ದಾಗಲಿ. ನಾನು ನನ್ನ ಮಾತುಗಳನ್ನು ಹೇಳ್ತಾ ಅವ್ರ ಮಾತನ್ನು ಹೇಳ್ತಾ ಇದ್ದೀನಿ. ಅಧಿಕೃತ ಸಮಿತಿಗಳೇನಿದೆ, ಹೋರಾಟದ ಸಮಿತಿಗಳೇನಿದೆ, ಚಿತ್ರರಂಗ ಏನು ಹೇಳಿದೆ, ಅವರು ಕರೆ ಕೊಟ್ಟರೆ ಈ ಥರದೊಂದು ವಿಷಯ ನಡಿಬಾರ್ದು. ಮೊದಲನೇದಾಗಿ ಈ ಥರದ್ದು ನಡೀದಲೇ ಇರೋದಕ್ಕೆ ಏನಾದ್ರು ಪ್ರಿಕಾಷನರಿ ಮಾಡಬೇಕಾ, ಅದಕ್ಕೆ ಅಧಿಕೃತವಾದವ್ರು ಮಾಡಿದ್ರೆ ಮಾಡ್ತೀನಿ, ಬಿಟ್ಟರೆ ಈ ಫೈರು ಈ ಥರದವ್ರು ಏನೋ ಖಾಸಗಿಯಾಗಿ ಮಾಡಿಕೊಂಡ್ರೆ ಇದಕ್ಕೆ ನಾನು ಬರಲ್ಲ ಅಂತ ಹೇಳಿದ್ದಾರೆ ಅವರು.
ಇನ್ನು ಈ ರೀತಿಯಾದಂಥ ಸ್ಟಿಂಗ್ ಆಪರೇಷನ್ ಅಥವಾ ಏನೋ ಒಂದು ಸುದ್ದಿ ಬಂದಾಗ ಪ್ರಮುಖವಾಗಿ ಎಲ್ಲರ ನೇರ ಗುರಿ ಅಥವಾ ನೇರ ಕಣ್ಣು ನೋಡೋದಂತಂದ್ರೆ ಡೈರೆಕ್ಟರ್ಗಳ ತಪ್ಪು, ಡೈರೆಕ್ಟರೇ ಕರ್ಕೊಂಡು ಹೋಗೋದು ಅಂತ. ನಿರ್ದೇಶಕರ ವಲಯಕ್ಕೆ ಈಗ ಮೊನ್ನೆನೂ ಕೂಡ ಸಾಕಷ್ಟು ನಿರ್ದೇಶಕರಿಗೆ ಇದಕ್ಕೆ ಇದರಿಂದ ಮುಖಭಂಗ ಆಗಿರೋದು ಅದು ಕಾಣಿಸ್ತಾನೂ ಇದೆ. ಸೊ ನೀವು ಏನು ಹೇಳ್ತೀರಿ ನಿರ್ದೇಶಕರ ವಲಯಕ್ಕೆ, ನೀವು ಏನು ಹೇಳ್ತೀರಿ?
ಅಲ್ಲ, ನಾನು ಒಬ್ಬ ನಿರ್ದೇಶಕನಾಗಿ ಹೇಳೋದೇನೆಂದರೆ, ನನ್ನ ಮನಸ್ಸು, ನನ್ನ ಬೌದ್ಧಿಕತೆ, ನನ್ನ ಹೃದಯ, ನನ್ನ ಆಲೋಚನೆ ಇನ್ನೂ ಆ ಮಟ್ಟಕ್ಕೆ ಹೋಗಿಲ್ಲ, ಹೋಗೋದು ಇಲ್ಲ ಕೂಡ. ಇದರ ಈ ಈ ವಿಚಾರ ಈ ವಿಚಾರದಲ್ಲಿ ಒಂದು ಕಥೆ ಬರಿಬೋದೇನೋ, ಅದರ ನಿಜವಾದ ಅನುಭವ ಇಲ್ಲ. ಎರಡನೇದು. ಮೂರನೇದು, ನೀವು ನಿರ್ದೇಶನ ಮಾಡ್ತೀವಿ ಅಂತ ಬಂದು ಒಂದು ಸಿನಿಮಾದ ಅತಿ ದೊಡ್ಡ ಜವಾಬ್ದಾರಿ ಅದು. ಅದಕ್ಕೆ ಬಂದು ಬೇರೆ ಇನ್ನೇನೇನೋ ಮಾಡ್ತಾಯಿದ್ರೆ ನೀವು ಸಕ್ಸಸ್ ಆಗೋದಕ್ಕೆ ಮೊದಲನೇದಾಗಿ ಸಾಧ್ಯನೇ ಇಲ್ಲ. ಒಂದನೇದು ಆ ಥರ ಮಾಡುವವರಿಗೆ. ಯಾಕಂದರೆ ಒಬ್ಬ ನಿರ್ದೇಶಕರ ಕಷ್ಟ ಸುಖ, ಅವರ ಪರಿಶ್ರಮ, ಅವರೆಷ್ಟು ಹಗಲು ರಾತ್ರಿ ಕೆಲಸ ಮಾಡಬೇಕು, ಎಷ್ಟು ಚಾಲೆಂಜಿಂಗ್ ಆಗಿದೆ ಇವತ್ತು, ಇದನ್ನು ನಾನು ಸ್ವತಃ ಅನುಭವಿಸ್ತಾ ಇದ್ದೀನಿ. ಮೂರನೇದು, ನಿರ್ದೇಶಕರುಗಳಿಗೆ ಒಂದು ಮಾತು ಹೇಳ್ತೀನಿ, ಇವತ್ತು ಕಾರ್ಪೊರೇಟ್ ಸೆಕ್ಟ್ರೆಲ್ಲ ಬಂದಿರುವಾಗ ದಯವಿಟ್ಟು ನೀವು ಏನಾದರೂ ಒಂದು ಈ ಥರದೊಂದು ಕಮಿಟಿ ಮಾಡ್ಕೊಂಬಿಡಿ. ನೀವು ಹನಿ ಟ್ರ್ಯಾಪ್ಗೊಳಗಾದರೆ ಈ ಥರ ಯಾವುದೋ ನಟಿಯರಿಂದ ನಿಮಗೂ ಬ್ಲ್ಯಾಕ್ ಮೇಲಿಂಗ್ ಬರ್ಬೋದು, ನಿಮ್ಮ ಆಫೀಸಿಗೆ ಬಂದು ಯಾವುದೋ ಒಂದು ಇನ್ನು ಇನ್ನೇನೋ ಸುಳ್ಳು ಸ್ಟಿಂಗ್ ಮಾಡಿಬಿಡ್ಬೋದು. ಸೊ ನೀವು ಕೂಡ ಹುಷಾರಾಗಿರೋದು, ಗಂಡಸರು ಕೂಡ ಒಂದು ರಕ್ಷಾ ಕವಚ ಹಾಕ್ಕೊಂಡಿರೋದು ಉತ್ತಮ ಅಂತ ನನಗನ್ಸುತ್ತೆ.
ಇನ್ನು ನಿಮ್ಮ ಜೀವನ ಅನುಭವದಲ್ಲಿ ನಿಮ್ಮ ಬಳಿ ಯಾರಾದರೂ ನಟಿಯರು ಹೇಳ್ಕೊಂಡಿದ್ದಾರಾ ಈ ರೀತಿ ಆಗ್ತಾ ಇದೆ ಅಥವಾ ಈ ಥರ ಕೇಸಸ್ ಏನಾದರೂ ಶೇರ್ ಮಾಡ್ಕೊಂಡಿದ್ದಾರಾ ನಿಮ್ಮ ಹತ್ರ ಅಂತ?
ಇಲ್ಲ, ನನಗೆ ಹಲವಾರು ನಟಿಯರು, ದೊಡ್ಡ ಮಟ್ಟದವರು, ಚ ಈಗ ಬಂದಿರೋರು, ಒಂದಷ್ಟು ಸಾಧನೆ ಮಾಡೋರು, ತುಂಬ ಜನರ ಪರಿಚಯ ಇದೆ, ಒಡನಾಟ ಇದೆ, ಸಹೋದರಿಯರ ಥರ ಇದ್ದಾರೆ, ಫ್ರೆಂಡ್ಸ್ ಥರ ಇದ್ದಾರೆ. ಈ ಥರದ್ದೊಂದು ಸಣ್ಣ ವಾಸನೆ ಬಂದರೂ ಇದಕ್ಕೆ ಏನು ಮಾಡಬೇಕು, ಇದಕ್ಕೆ ಇದನ್ನು ನಿರ್ಲಕ್ಷ್ಯದಿಂದ ಮೊದಲು ಇದನ್ನು ಸರಿ ಮಾಡ್ಬೋದಾ, ಅಥವಾ ಇದನ್ನು ಬೇರೆ ಯಾವ ತಂತ್ರಗಳಿಂದ ಇಂಥ ಕುತಂತ್ರಗಳನ್ನ ಹೊಡಿಬೇಕು ಅನ್ನೋದನ್ನು ಒಂದು ಎರಡು ಮೂರು ವಿಚಾರದಲ್ಲಿ ಚರ್ಚೆ ಮಾಡಿದ್ದಿದೆ. ಬಟ್ ಇಷ್ಟು ಗಂಭೀರವಾಗಿ ಏನೋ ದೌರ್ಜನ್ಯ ಆಗೋ ಥರ ಇನ್ನೊಂದ್ರ ಥರ ನಮ್ಮ ಹತ್ರ ಯಾರೂ ಹೇಳ್ಕೊಂಡಿಲ್ಲ. ಯಾಕಂದರೆ ನನ್ನ ವಲಯದಲ್ಲಿರುವ ಗೆಳತಿಯರೆಲ್ಲ ಈ ಥರ ಯಾರಾದರೂ ದೌರ್ಜನ್ಯ ಮಾಡೋಕ್ಕೆ ಬಂದರೆ ತುಂಬ ಅದ್ಭುತವಾಗಿ ಪಾಠ ಕಲಿಸುವಂಥ ಚಂಡಿ ಚಾಮುಂಡಿ ಭದ್ರಕಾಳಿಯರೇ ನಮ್ಮ ಜೊತೆ ಇರೋದು. ಆ ಥರದ್ದೇನಾದ್ರು ನನ್ನ ಫ್ರೆಂಡ್ಸ್ಗಳು ಹೇಳಿದರೆ ಇಷ್ಟೊತ್ತಿಗೆ ನಾವೇ ಹೋಗಿ ಏನಾರು ಒಂದು ಶಾಸ್ತಿ ಮಾಡಿದ್ದು ಟಿ ವಿಗಳಲ್ಲಿ ಬರ್ತಾಯಿತ್ತು. ಆ ಥರದ್ದೇನೂ ಆಗದಲ್ಲೇ ಇರೋದರಿಂದ ಆ ಥರದ್ದೇನು ಕಹಿ ಘಟನೆಗಳು ನಡೆದಿಲ್ಲ. ನಡೆದರೂ ಕೂಡ ಅದನ್ನು ನಿಭಾಯಿಸುವಂಥ, ಅದನ್ನು ಎದುರಿಸುವಂಥ, ಅದನ್ನು ಪ್ರತಿಭಟಿಸುವಂಥ ನೈತಿಕ ಮತ್ತು ಪ್ರಬುದ್ಧತೆ ಇರುವಂಥ ಸ್ನೇಹಿತೆಯರೇ ನನಗಿರೋದು.
ಸರ್, ಈ ಸಾಕಷ್ಟು ವರ್ಷಗಳಿಂದ ಈ ರೀತಿಯಾದಂಥ ಪ್ರಕರಣಗಳು ಕೇಳ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ಯಾವ ರೀತಿ ಇದಕ್ಕೊಂದು ಎಂಡ್ ಅಂತ, ಎಂಡ್ ಪಾಯಿಂಟ್ ಏನು, ಯಾವ ರೀತಿ ಇದನ್ನು ನಿಲ್ಲಿಸ್ಬೋದು ಅನ್ನುವಂಥದ್ದು, ಜೊತೆಗೆ ಎಲ್ಲ ವಲಯಗಳಲ್ಲೂ ಇದು ಬರೀ ಚಿತ್ರರಂಗದಲ್ಲಿ ಅಲ್ಲ ಅನ್ನುವಂಥ ಮಾತುಗಳು ಕೂಡ, ಇದು ಎರಡರ ಬಗ್ಗೆ ನಿಮ್ಮ ಪಾಯಿಂಟ್ ಆಫ್ ವ್ಯೂ ಏನು?
ಏನಂದರೆ ಇದು ತುಂಬ ಸೂಕ್ಷ್ಮವಾದಂಥ ವಿಷಯ. ಈಗ ಕೆಲವು ಪರ್ಸೆಂಟೇಜ್ಗಳಲ್ಲಿ ಇದು ತುಂಬ ಡಾಂಬಿಕವಾಗಿ ನಡೀತೆ, ಅಂದರೆ ತುಂಬ ಗಟ್ಟಿಯಾಗಿ ನಡೆಯುತ್ತೆ, ನಮಗೆ ಗೊತ್ತಾಗಲ್ಲ ಅದು. ಒಂದು ಹೆಣ್ಣಿಗೆ ಆಗುವ ಶೋಷಣೆ ಇದೆಯಲ್ಲ, ಅವಳ ಮನಸ್ಸಿಗಾಗುವ ತುಮುಲಗಳಿದೆಯಲ್ಲ, ಅವಳ ಅಸಹಾಯಕತೆಯನ್ನು ಹಿಂಡಿ ಹಿಪ್ಪೆ ಮಾಡೋದು ತುಂಬ ಸ್ಟ್ರಾಂಗಾಗೇ ನಡೆಯುತ್ತೆ. ಅದು ಎಷ್ಟರ ಮಟ್ಟಿಗೆ ಹೇಳ್ಕೊತಾರೆ ಏನಿಲ್ಲ. ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ತಕ್ಷಣಕ್ಕೆ ವಿವೇಚನೆಯಿಂದ ಅಲ್ಲಿಂದ ಹೊರಗಡೆ ಬನ್ನಿ. ಮೊದಲು ಆ ಜಾಗದಿಂದ ಹೊರಗಡೆ ಬನ್ನಿ, ನಿಮ್ಮನ್ನು ನೀವು ದೈಹಿಕವಾಗಿ ಸುರಕ್ಷಿತವಾಗಿಟ್ಕೊಳ್ಳಿ. ಮೂರನೇದು ಕಾನೂನಿನ ಮೊರೆ ಹೋಗಿ. ಇವತ್ತು ನಿಮಗೆ ತುಂಬ ಓದ್ಕೊಂಡಿರ್ತಕ್ಕಂಥ, ತುಂಬ ಡಿಜಿಟಲ್ ಇರ್ತಕ್ಕಂಥ, ತುಂಬ ಕಾನೂನಿನ ವ್ಯಾಪ್ತಿಯಲ್ಲಿ ಜಗತ್ತು ಇರೋದರಿಂದ ಹೋರಾಟ ಕಟ್ಟಿದ್ರೆ, ನೀವು ಹೋರಾಟ ಮಾಡ್ತೀವಿ ಅಂದರೆ ನಿಮಗೆ ಕಾನೂನು ಇರ್ಬೋದು, ಈ ದೇಶದ ಕಾನೂನು ತುಂಬ ಹೆಣ್ಮಕ್ಳ ಪರ ಇದೆ, ಸಂಘಟನೆಗಳಿರ್ಬೋದು, ಚಿತ್ರರಂಗ ಇರ್ಬೋದು, ಚಿತ್ರೋದ್ಯಮದ ಹಿರಿಯರಿರ್ಬೋದು, ಎಲ್ಲರೂ ನಿಮಗೆ ಆಶೀರ್ವಾದ ಮಾಡ್ತಾರೆ, ಜೊತೆಲಿರ್ತಾರೆ. ಖಂಡಿತ ಪ್ರತಿಭಟಿಸುವ, ಹೋರಾಡುವ ಮನೋಭಾವವನ್ನು ನಿಮ್ಮ ಯಾವುದೇ ಬಲಹೀನತೆಗೆ ನಿಜವಾಗ್ಲೂ ಪ್ರತಿಭಾವಂತರಾದರೆ ನೀವು ಅದನ್ನು ಬಿಡಬೇಡಿ. ಸತತವಾದ ಪ್ರಯತ್ನ ಮಾಡಿ. ಯಾರಿಗೇ ಆಗಲಿ, ಇದು ನಾನೇ ಇರ್ಬೋದು, ಯಾರಿಗೇ ಇರ್ಬೋದು, ತಕ್ಷಣಕ್ಕೆ ಸಂಪರ್ಕ ಮಾಡಿ, ಹೋರಾಟ ಮಾಡಿ. ಒಂದು ಎರಡರಿಂದ ಮೂರು ಪ್ರಕರಣಗಳು ದೇಶದಲ್ಲಿ ಒಂದು ಯಾರೋ ಒಬ್ಬ ಒಂದು ಬ್ಯಾಡ್ ಟಚ್ ಮಾಡ್ದ ಅಂತನೋ ಅಥವಾ ದೊಡ್ಡ ಅನಾಹುತ ಆಗಬೇಕು ನಾನು ಹೇಳ್ತಾ ಇಲ್ಲ, ಆಗೋದು ಬೇಡ ಯಾವ ಹೆಣ್ಣು ಮಕ್ಕಳಿಗೂ. ನನಗೂ ನಾನು ಹೆಣ್ಣು ಮಕ್ಕಳು ಪರವಾದಂಥ ಒಂದು ಘನತೆಯಿಂದ ಮಾತಾಡ್ತಿರೋದೇನೆಂದರೆ, ಎಲ್ಲಿಗೋ ಕರೆದುಬಿಟ್ಟ ಈ ಥರದ್ದು ಏನೋ ನಡೆದ ತಕ್ಷಣ ಆ ಸ್ಪಾಟಲ್ಲೇ ನೀವು ಪ್ರತಿಭಟಿಸ್ಬಿಟ್ಟು ಅವರಿಗೆ ಶಿಕ್ಷೆ ಕೊಟ್ಬಿಡಿ, ದಂಡಿಸ್ಬಿಡಿ, ಅಂಥವರ ಮುಖವಾಡಗಳನ್ನು ಕಳಚ್ಬಿಡಿ. ನಿಜಕ್ಕೂ ಹೇಳ್ತೀನಿ, ಅರ್ಧ ಸುಧಾರಣೆ ಆಗೋಗ್ಬಿಡುತ್ತೆ. ಆಮೇಲೆ ಗಂಡಸರಾಗಲಿ ಹೆಂಗಸರಾಗಲಿ, ಯಾವುದೇ ಡಿಪಾರ್ಟ್ಮೆಂಟ್ನವರಾಗಲಿ, ಯಾವುದೇ ಕ್ಷೇತ್ರದಲ್ಲವರಾಗಲಿ, ನೀವು ಕಾಮಕ್ಕಾಗಲಿ ಅಥವಾ ಇದಂಥದ್ದೊಂದು ನೀಚ ಸ್ಥಿತಿಗೆ ಇಷ್ಟೆಲ್ಲ ನೀವಿರೋ ಪ್ರೊಫೆಷನಲ್ಲಿ ಮಾಡುವಂಥ ಅಗತ್ಯ ಇವತ್ತಿಲ್ಲ. ಪ್ರಪಂಚ ತುಂಬ ದೊಡ್ಡದಾಗಿದೆ. ಆ ಕಡೆಗೆ ಯೋಚನೆ ಮಾಡಿ ಅದನ್ನು ಬಿಟ್ಟುಬಿಟ್ಟು ನಿಮ್ಮ ಸುತ್ತಮುತ್ತ ಕೆಲಸ ಮಾಡುವಂಥ ಹೆಣ್ಣು ಮಕ್ಕಳನ್ನು ಅಟ್ಲೀಸ್ಟ್ ನಿಮ್ಮ ಥರದ್ದೇ ಒಬ್ಬ ಮನುಷ್ಯರಾಗಿ, ನಿಮ್ಮ ಥರದ್ದು ಸ್ನೇಹಿತೆಯರಾಗಿ, ನಿಮ್ಮ ಅಕ್ಕ ತಂಗಿಯರಾಗಿ ನೋಡಿ ಮನಸ್ಸನ್ನು ಶುದ್ಧ ಮಾಡ್ಕೊಳ್ಳಿ. ಇದ್ರ ಮೇಲೆ ಯಾವುದೇ ಲಾಜಿಕಲ್ ಎಂಡಿಲ್ಲ ಇದಕ್ಕೆ.
ಸೊ ಇದಿಷ್ಟು ಕೂಡ ಚಂದ್ರಚೂಡ್ ಅವರ ಮಾತುಗಳು. ಸೊ ನೀವು ಸ್ಟ್ರಾಂಗ್ ಆಗಿದ್ದರೆ ನೀವೇ ಹೋಗಿ ಕಂಪ್ಲೇಂಟ್ ಮಾಡಿ. ಸೊ ಇದಕ್ಕೆ ಸೊಲ್ಯೂಷನ್ ಅಂದರೆ ನಿಮ್ಮ ಒಂದು ಏನು ಡಿಸಿಷನ್ಸನ್ನು ತಗೊಳ್ತೀರಿ ಅದನ್ನು ರೈಟ್ ವೇಯಲ್ಲಿ ತಗೊಂಡ್ರೆ ಯಾವುದೇ ಅನಾಹುತ ಆಗೋದಿಲ್ಲ ಅನ್ನುವಂಥದ್ದು. Vijayavani digital media.